ಅಕ್ಕ ಸಾವಿತ್ರಕ್ಕ, ನಂಗಂತೂ ಮನೆ ಬಿಟ್ಟು ಹೋಗೋಕ್ಕೆ ಮನ್ಸಿಲ್ಲಕ್ಕ. ಇರು ಲಕ್ಷ್ಮಿ, ಇದು ನಿನ್ನ ಮನೆ ತಾನೇ, ಇಲ್ಲೇ ಇರು ನೀನು. ಯಾರು ಹೋಗು ಅಂತ ಹೇಳಿದ್ದು? ಹಾಂ, ನೀನು ಈ ಮನೆ ಸೊಸೆನೇ ಅಲ್ಲ? ಮಹೇಶ್ ಇದ್ದೀರ ಹೊರಟೋಗಿದ್ದಕ್ಕ, ನಾನು ಇಲ್ಲೇ ಇದ್ದೀನಿ. ಹಾಂ, ನಮ್ಮ ನಾಗಮ್ಮನೂ ಇಲ್ಲೇ ಅವಳೆ. ಇನ್ನು ಯಾರು ಮನೆ ಹತ್ರ ಇಲ್ಲ ಅಂತಂದ್ರೆ ಅಷ್ಟೇ ಇನ್ನ. ಅಕ್ಕ, ನಿನ್ನ ತಂಗಿ ಅಂತ ನಾನು ಇವತ್ತೇ ನೋಡಿದ್ದೆ ಸಾವಿತ್ರಕ್ಕ. ಹ್ಞೂ ಲಕ್ಷ್ಮಿ, ನನ್ನ ತಂಗಿನೇ, ಅದೇ ಹೇಳಿದ್ರು ತಂಗಿ ಅಂತ. ಹೌದು, ಈಶ್ವರ್ನಲ್ಲಿ ಈಶ ಇಲ್ಲಿ ಅವನ ಎಲ್ಲ ಆಟ ಆಡ್ತಾ ಇರ್ಬೇಕು. ಅಲ್ಲಕ್ಕ, ದೇವ್ರನ್ನ ಇಷ್ಟು ಬಿರಿನ್ ತಗೊಂಡು ಹೋಗ್ಬಿಟ್ರಲ್ಲ ಅವರು. ಹಾಂ, 7 ಗಂಟೆಗೆಲ್ಲ ಇಲ್ಲ, ಬೇರೆ ಕಡೆ ಪೂಜೆ ಇತ್ತಂತೆ, ಅದಕ್ಕೆ ತಗೊಂಡೋಗಿರೋದು. ನವಗ್ರಹಗಳು ಆಮೇಲೆ ಅಷ್ಟಲಕ್ಷ್ಮಿರು ಆ ಮನೆಗೆ ಹಂಗೆ ಅವಲ್ಲ, ಬೆಳಗ್ಗೆ ಕದಲಿಸ್ರಿ ಅಂತ ಹೇಳಿದ್ರು ಐನೂರು. ಓ ಹೌದಾ, ಸರಕ್ಕ. ಸುನೀತಾ, ನಿಂಗೆ ಎಷ್ಟು ಜನ ಮಕ್ಕಳು? ಒಬ್ಳೇ ಮಗಳು ಲಕ್ಷ್ಮಿ. ಸಾಕು ಸಾಕು, ಒಬ್ಳೇ ಮಗಳು ಸಾಕಮ್ಮ. ಇವಾಗಿನ ಕಾಲದಾಗ ಅವ್ರನ್ನ ಓದಿಸಿದ್ರೇ ಸಾಕಾಗ್ಬಿಟ್ಟೈತೆ. ಎಷ್ಟು ತೀಟೆ ಅಂತೀಯಾ? ಅದ್ರ ಕತೆ ಯಾಕೆ ಹೇಳ್ತೀಯ ಸುನೀತಾ? ನಮ್ಮ ಮನೆಗೆ ಅವ್ನು ಹಿಡಿಯೋಕೆ ಇಬ್ರು ಇರಬೇಕು. ನಾನು ನಾಗಮ್ಮನ ಇಬ್ಬರು ಇದ್ರೆ ಅವ್ನು ಹಿಡಿಯೋಕೆ.
ಲಕ್ಷ್ಮಮ್ಮ, ಲಕ್ಷ್ಮಮ್ಮ.
ಏನಪ್ಪ?
ನೋಡು, ತೇಯಿ ಹೊಡ್ಯೋದ್ ನಂಕ.
ಯಾಕಂತೆ ಯಾಕಂತೆ ನಮ್ಮ ಗುಂಡುನ ಹೊಡಿಯೋದು ಸ್ನೇಹ?
ಅವಳು ತೇನು ಕೊಡು ತೇನು ಕೊಡು ಅಂತ ಹೇಳ್ತಾವಳೆ.
ಏನ್ ತೈನು?
ತಟ್ಟಲಾಗ ನಾನು ತೇನು. ಹ್ಞೂ, ಅದನ್ನ ಕೊಡು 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 ಅಂತ ಹೇಳ್ತಾವಳೆ.
ಯಾಕಂತೆ?
ಲೇ ಈತ ಈತ.
ಏ ಬಜಾರಿ, ಬಾರ ಇಲ್ಲಿ, ಬಾರ ಇಲ್ಲಿ, ನೀನು ದೊಡ್ಡ ಬಜಾರಿ ನೀನು.
ಓಯ್, ನಂಗೆ ಕೊರಲ್ಲ ಮಾ. ಎಲ್ಲ ತೇನು ಎಲ್ಲ ಬಿಸೋಡ್. ಹ್ಞೂ, ಎಲ್ಲ ಬಿಸೋಡಿ ಬಿಸಾಡಿ ಬಿಸಾಡಿ. ಎಲ್ಲ ನಮ್ಮ ಚೋಪ ತಾತ ಕೈ ಕೊಯ್ಯೋಕೆ ಎಲ್ಲ ಎತ್ತಿಕ್ಕೆ ಬಿಡೋಲ್ಲ ಬೀಳತ್ತಾನೆ.
ಲೇ ಹೋಗಲೇ ಹೋಗೆ. ಓಹ್, ಇದು ನಮ್ದು, ನಾವು ಊರಿಂದ ಎತ್ಕೊಂಬಂದಿರೋದು. ನನ್ನ ಮಗನ ಯಾಕೆ ಕೇಳ್ತಾ ಇದೀಯ ನೀನು?
ಹ್ಞೂ, ನಮ್ಮ ಶಿವಪ್ಪ ತಾತನ ಜೊತೆ ಎತ್ತಡಿತ್ತ.
ಇಲ್ಲ ಲೇ, ನಾವು ಊರಿಂದ ಎತ್ಕೊಂಬಂದಿರೋದು.
ಹೌದೇನಾ? ದೇವರಾಣಿಗೂ ಎಲ್ಲ ದೇವರಾಣಿಗೂ ನೀನು ಊರಿಂದ ಎಕ್ಕ ಬಂದಿರೋದು?
ದೇವರಾಣೆಗೂ ಊರಿಂದನೇ ಎತ್ಕೊಂಬಂದಿರೋದು. ಹ್ಞೂ.
ಈ ತಾತ ಇರುತ್ತಲ್ಲ.
ಅದೂ ಅಷ್ಟೇ.
ಗೊತ್ತಾರ ಬಿಡು, ಆತು.
ಲೇ, ಅದು ನಂದು ಹೋಗಿ, ನಾನು ಕೊಟ್ಟಿರೋದು, ಅವಳು ಹಾಕೊಳ್ಳಿ ಅಂತ ನನ್ನ ತಂಗಿ.
ಇವಾಗ ತತ್ತಳ ಹೋಗಿತ್ತು. ತಲ್ಲಡು ಬಂಬುತ್ತಾರೆ ಅಷ್ಟೇ, ಇನ್ನ ಎಲ್ಲ ಕಿತ್ತನ ಬಿಡ್ತಾಳೆ. ಫಸ್ಟ್ ಗೊತ್ತಿರ್ತಾಳ. ಹ್ಞೂ, ನಿಂಗೆ ಗೊತ್ತಾಗಲ್ಲ, ಗೊತ್ತಿರ್ತಾಳ.
ಅಲ್ಲೇ ಬಜಾರೆ, ನೀನು ಇವಾಗ ಸರ ಹಾಕೊಂಡಿದ್ದೆ ತಾನೆ? ಕಳ್ಳರು ಬಂದು ಸರ ಸಮೇತ ನೀನು ಎತ್ಕೊಂಡೋದ್ರೆ ಏನು ಮಾಡ್ತೀಯ ನೀನು?
ಅದೇ ಎದಳ ಕಲ್ಲರು.
ಹ್ಞೂ, ಇನ್ನೇನು ಮಾಡ್ತಾರೆ? ಎತ್ಕೊಂಡೋಗ್ತೀರ ನಿನ್ನ? ಓ, ಕತ್ತಾಗ ಸರ ಹಾಕೊಂಡಿದ್ಯಾ ನೀನು? ಫಸ್ಟ್ ನೀನು ಬಿಚ್ಚೆ, ನಿಮ್ಮ ತಾತನ ಕೈ ಕೊಡೋಗು ಭದ್ರವಾಗಿ.
ಅದಕ್ಕೆ.
ಲೇ, ಅವ್ನು ಮಲ್ಕೊಂಡು ಬಾರ, ಅವನ ಹತ್ರ ಹೋಗಿ ಏನು ಬರ್ಕೊಂತ ಇದೀಯಾ?
ಅಲ್ಲಮ್ಮ ತಾಬಿತಮ್ಮ, ಕಲ್ಲರ್ ನನ್ನ ಎಕ್ಕನ ಬಿಟ್ಟಾರೆ ಅಂತ ಈ ಸುನೀತಮ್ಮನ ಹೇಳ್ತಾವಳಲ್ಲಮ್ಮ, ಏನ್ ಮಾಡೋದ್ ನಾನ?
ಅದಕ್ಕೆ ಆಚೆಗೆ ಹೋಗ್ಬೇಡ ನೀನು, ಒಳಗೆ ಇರು. ನಿಮ್ಮ ತಾತನ ಸರ ಬಿಚ್ಚೆ ಕೊಟ್ಬಿಟ್ಟು ಬಾ ಹೋಗು.
ಇಲ್ಲಮ್ಮ, ಇಲ್ಲ ಇಲ್ಲ, ಇವತ್ತು ಹಬ್ಬ ನಮ್ಮ ಮನೆಗ. ಹ್ಞೂ, ಹಬ್ಬ ಮಾಡ್ತಾ ಇದೀವಿ ನಾವು. ನಾಳೆ ವರ್ಕು ತರ ತರಲ್ಲ ನಾನು. ಹ್ಞೂ, ನೀವೆಲ್ಲ ತೋತು ಬಿಡಿ, ನಾನು ನಮ್ಮ ತಾತನ ತೊತ್ತೀನಿ. ಲೇ ಚೈತನ್ಯ, ಚೈತನ್ಯ, ಎದ್ದೇಳಲೇ, ತಡ ಬಿತ್ತೋಡೆ, ಎತ್ತಿತ್ತದು ತಳ್ಳಡ್ ಬರ್ತದೆ. ಲೇ ಲೇ ಅಂತಿದೆ ತುಡು, ಅಂತಿದೆ ತುಡು, ಎದ್ದೇಳು, ತಡ ಬಿತ್ತಳು. ಲೈ ಅವ್ಳು ತಿದ್ದಿ ಮಾತಾಡ, ಬಾಯಿ ಚಂದಿಡಲೆ. ಇವಳದೊಂದು ತೊತ್ತಿಡ ತೊತ್ತಿಡ ಎಂದಿಡಕ ನಿಂತ. ಓಹೋ, ನಮ್ಮೂರಿಗೆ ಬನ್ನಿ, ನಮಕ್ಕೆ ನೋಪಾತಾ ಇದೀಯ ನೀನು? ಯಾವ ನೀನು? ಯಾವ ನೀನು?
ಅಕ್ಕ, ಬೊಲೆ ಬಜಾರಿನಕ್ಕ ಇವಳು. ಅದ್ರ ಕತೆ ಯಾಕೆ ಹೇಳ್ತೀಯ? ದೊಡ್ಡವರು ಚಿಕ್ಕವರು ಮುಲಾಜ ನೋಡಲ್ಲ. ಹ್ಮ್.
ನಿಂದ್ಯಾವುಡೆ? ನಿಂದ್ಯಾವುಡು? ಹೇಳು ಪತ್ತು. ನಂದು ಇದೇ ಊಡೆ. ನಂದು ಇದೇ ಊಡೆ. ತಡ ಬಿತ್ತಿ ಕೊಡೋ, ಊರ್ಕೋಗ ಕೊಚ್ಚಿನಿ ನಾನು ಯಾಕನ್ ಒಯ್ಯ ಕೊಡ ತಡನ ಕೊರಲ್ಲೇ ನಾನು. ಏನೇ ಮಚ್ಚ, ಏನು ಮಚ್ಚ? ಇಲ್ಲಿ ಬಿತ್ತರೆ ನೀನು ಹೊರಗೆ ನಿಮ್ಮೂರಾಗ ಇಡಕೋ ಹಂಗೆ ಬಿತ್ತೀನಿ. ಓಹೋ, ನನ್ನ ಹೊರೆಯತ್ತು ದೊಡ್ಡೋಳ ಬಿತ್ತೀನಿ ನೀನು. ಏಯ್, ನಿನ್ನೂ ಹೊರೆತೀನಿ, ನಿಮ್ಮ ತಾತನೂ ಹೊರಿತೀನಿ, ನಿಮ್ಮ ಅಜ್ಜಿನೂ ಹೊರಿತೀನಿ.
ಲೇ ಹೋಗ್ಲಿ ಬಿಡ, ಪಾಪ ಅವನೇನೋ ಅಪ್ರೂಪ್ಗೆ ಬಂದವನೇ, ನೀನ್ಯಾಕೆ ಅವನ ಮೇಲೆ ಅಷ್ಟೋಪ್ ಆಗ್ತೀಯಾ? ಲೇ ಅಗಳೇ ನಿಮ್ಮ ಒಬ್ಬ ಚಚ್ಚಿ ಬರ್ತಾವಳೆ, ಈಸ್ಕಳೆ ಸರನ. ಎಲ್ಲರ ಹತ್ರ ಕೇಳ್ತಾ ಇದ್ದಲ್ಲ, ಈಸ್ಕಳೆ ಬಿರಿನಾ.
ಅಂತುತಿ ಬತ್ತಾಳೆ, ಅಂತುತಿ ತತ್ತಾಗ ಹಂಗೆ ಅದಳಮ್ಮ. ಕಲರ್ ಗಿಲರ್ ಕಿತ್ತನ ಬಿತ್ತಳು.
ಬಿಡ್ಬೇಡ, ಈಸ್ಕಳೆ, ಈಸ್ಕ ಈಸ್ಕ. ಕಳ್ರೆ ಎತ್ಕೊಂಡೋಗ್ಬಿಟ್ಟ ನಿಮ್ಮ ಅಂಬುಜಿ ಅಜ್ಜಿನ.
ಬೇರೆ ಬೇರೆ ಎಕೊನ ಬೇರೆಮ್ಮ, ಪಾಪ ನಮ್ಮ ಅಂತುತಿ ಇಲ್ಲೇ ಇಡಕೋ.
ಅದಕ್ಕೆ ಈಸ್ಕ ಈಸ್ಕ, ಕೊಡೋರ್ಕು ಬಿಡ್ಬೇಡ. ಲಕ್ಷ್ಮಿ, ಏನತ್ತೆ?
ಲಕ್ಷ್ಮಿ ಜೊತೆಗ ಮಾತಾಡೋದು ಆಮೇಲೆ ಇಲ್ಲಿ. ಪತ್ತು ತಡ ಕೊಡ್ ತಡ. ತಡ ಬಿತ್ತಿ ತುತ್ತಡು. ನಾನು ಆಚೆ ವಾಪಸ್ ಅದನ್ನ ತೊತ್ತಿತೀನಿ, ತಡ ತಡ.
ಆ ಒಬ್ಬಟ್ಟುಗಳೆಲ್ಲ ಎತ್ತಿಕ್ಕಿದ್ದೀರಾ? ಒಬ್ಬಟ್ಟುಗಳು ಮೈಸೂರು ಪಾಕೆಲ್ಲ ಇಲ್ಲ ಅತ್ತೆ, ಮಾವನು ಕರೆಕ್ಟಾಗಿ ಮಾಡಿಸಿದ್ನು. ಎಲ್ಲ ಅಲ್ಲಿ ಕಲ್ಲೇ ಸರೋಯ್ತು. ಎಲ್ಲ ಒಂಚೂರು ಅನ್ನ ಸಾರದೆ ಇವಾಗ ತಿನ್ಕೊಳಕ್ ಸರೋತದೆ. ವಾ, ಎತ್ತಿಕ್ಕಿದ್ದೀರಾ ಒಬ್ಬಟ್ಟುಗಳನ್ನ? ಸೂಜಿ ದಾರದಾಗ ಪೋಣಿಸ್ಬಿಟ್ಟು ಒಣಗಾಕ್ರಿ, ಒಣಗಿದ್ರೆ ತಿನ್ನಕ್ ಚೆನ್ನಾಗಿರ್ತದೆ. ಇದೆಲ್ಲೂ ಕೇಳಿಲ್ಲಮ್ಮ ನಾನು, ಇದೇ ಫಸ್ಟ್ ಕೇಳ್ತಾ ಇರೋದು. ಸೂಜಿ ದಾರದಾಗ ಹೊಲ್ದ್ಬಿಟ್ಟು ಒಣಗಾಕೋದು ನಾನು ಇದೇ ಫಸ್ಟ್ ಕೇಳ್ತಾ ಇರ್ತೀರಿ. ಇನ್ನ ಏನೇನು ಹೇಳ್ತಾರೆ ನೋಡೋಣ. ಹಂಗೆ ಇಕ್ಕಿದ್ರೆ ವಾಸನೆ ಬಂದ್ಬಿಡ್ತವೆ. ಸೂಜಿ ದಾರದಾಗ ಹೊಲ್ದ್ಬಿಟ್ಟು ಎಲ್ಲ ಒಣಗಾಕ್ಬಿಟ್ರಿ ಮನೆ ಮುಂದೆ ಬೇಕಾದಾಗ ಬೇಕಾದಾಗ ಕಿತ್ಕೊಂಡು ಒಂದೊಂದು ತಿನ್ಬೋದು. ಹ್ಞೂ ಅತ್ತೆ, ಬೇಕಾದಾಗ ಬೇಕಾದಾಗ ಕಾಕಿಗಳು ಗುಬ್ಬಚ್ಚಿಗಳು ಕಿತ್ಕೊಂಡು ಹೋಗ್ಬೋದು. ಹ್ಞೂ, ಅದೇ ಅದೇ ನಾನು ಹೇಳಿದ್ದು. ಹ್ಞೂ, ಅಳಿಸ್ಕೊಂಡು ಹೋಗ್ಬಿಡ್ತವೆ.
ಅಯ್ಯ, ನಿನ್ ಪಾಚಿಲ ಒರ್ವೆ ಕೊಡು ಒರ್ವೆ.
ಏ ಬಿಡ್ಬೇಡ, ಈಸ್ಕಳೆ ನಿಮ್ಮ ಬಂಬುಜಿ ಅಜ್ಜಿ ಹತ್ರ, ಇಲ್ಲಾಂದ್ರೆ ಕಳ್ರೆತ್ಕೊಂಡು ಹೋಗ್ಬಿಡ್ತಾರೆ ನಿಮ್ಮ ಅಜ್ಜಿನ.
ಅದೇ ಅದೇ ಕೇಳ್ತಾನಿ. ಅಂತಿದೆ ಅಂತಿದೆ.
ಲೇ ಓತಾವಳು ಓತಾವಳೆ, ಲೇ ಓತಾವಳು ಓತಾವಳು, ಇಟ್ಕೊಳ್ಳಿ ಬಿರಿನಾ. ಇದೇ ಸೀರೆ ಇಟ್ಕೊಂಡು ಎಳಿತಾ ಇರೋದು.
ಅಂತಿದೆ ಅಂತಿದೆ.
ಯಾಕೆ?
ತರ ಕೊಡು ತರ. ಶಿವಪ್ಪ ತಾತನ ಕೊಟ್ಟಿದ್ದೀನಿ, ನೀನ್ ತರ ಕೊಡು.
ಎತ್ಕೊಂಬಂದವ್ರಂತ ನೋಡೆ ಮೈಸೂರು ಪಾಕು.
ಅಯ್ಯ, ನಿಮ್ಮ ಮೈಸೂರು ಪಾಕ ಬೆಂಕಿತ್ತ, ತರ ಕೊಡ.
ಲೇ ಹೋಗೆ, ಅವ್ರ ಹತ್ರ ಹೋಗಿ ಇಸ್ಕೋಗು. ಲೇ ಓಡೋಗಿ ಓಡೋಗಿ ಬಿರಿನಾ.
ಅಂತಿದೆ ಅಂತಿದೆ.
ಸೀರೆ ಬಿಡೆ, ಯಾಕೆ ಏನೇ? ಹೋಗ, ಅವ್ರ ಹತ್ರ ಇಸ್ಕೋಗು ಮೈಸೂರು ಪಾಕು ಒಬ್ಬಟ್ಟೆಲ್ಲ.
ತರ ಕೊಡು ತರ, ಶಿವಪ್ಪ ತಾತಕ ಕೊಟ್ಟಿದ್ದೀನಿ ನಾನು. ಅದಿದೆ ತುಡು, ಅದಿದೆ ತುಡು, ಇದರ ಮೆಣಕು ಅದಿದೆ ತುಡು.
ಏನಪ್ಪ ಮಾಡೋದು ಇವಳನ್ನ? ನಿದ್ದೋತಾ ಇರೋನು ಎಬ್ಬರಿಸ್ತಾಳೆ ನೋಡು.
ಲೇ ಜಿಜಿ ನಾನು ಬಳೆ.
ಅಕ್ಕ, ಸರಸ್ವತಕ್ಕಿಲ್ಲ ರಘು ಬನ್ನು ಅಲ್ಲಿಗೊಂದು ಸ್ವಲ್ಪ ಊಟ ಎಲ್ಲ ಎತ್ಕೊಂಡೋಗಿದ್ಲು. ಓದ್ತೀನಿ ಅಂತ ಹೋದ್ಲು. ಆಯ್ನ ಯಾಕೆ ಇಷ್ಟು ಲೇಟಾಗಿ ಬನ್ನು? ಅಲ್ಲಿ ಇವಾಗ ಕೆಲ್ಸಕ್ಕೆ ಹೋಗ್ತಾವನಲ್ಲಮ್ಮ ಪಾಪ, ಇಲ್ಲಿಂದ ಅಲ್ಲಿಗ ಟ್ರಾನ್ಸ್ಫರ್ ಮಾಡಿದ್ರು, ಇವಾಗ ಅಲ್ಲೇ ಕೆಲಸ ಮಾಡ್ತಾವನೆ. ಈ ಗೌರ್ಮೆಂಟ್ ಕೆಲ್ಸಕ್ಕೆ ಕತೆನೇ ಇಷ್ಟಕ್ಕ. ಹ್ಞೂ ಲಕ್ಷ್ಮಿ, ಹೆಂಗೋ ನೀವಿಬ್ರು ಉಳ್ಕೊಂಡಿದ್ದಕ್ಕ ನಂಗೆ ಖುಷಿ ಆಯ್ತಮ್ಮ. ನಾಳೆ ಎಲ್ಲ ಮನೆಗಿನ ಸಾಮಾನುಗಳೆಲ್ಲ ಈ ಮನೆಗಂಗೆ ಜೋಡಿಸ್ಕೊಟ್ಬಿಟ್ರಮ್ಮ, ನಿಮಗೆ ಪುಣ್ಯ ಬರ್ತದೆ. ಆಯ್ತು ಹೇಳಕ್ಕ, ಎಷ್ಟೊತ್ತು ತರಬೇಕು? ಎಷ್ಟೊತ್ತು ಹೇಳಕ್ಕ, ಎಲ್ಲ ತೊಳೆದ್ಬಿಟ್ಟು ಕಿಲಿಂದ ಜೋಡಿಸ್ಕೊಟ್ಬಿಟ್ಟು ಹೋಗ್ತೀವಿ. ನಾಗಮ್ಮನವಳೆ, ಈರಮ್ಮನವಳೆ, ಬಂಗಾರಮ್ಮನವಳೆ, ಎಲ್ಲರೂ ಒಂದು ಕೈ ಹಾಕಿದ್ರೆ ಮುಗೀತು. ಅದೇ ನೀನು ಅದೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಬೇಡ.
ಅದು ತಿಂತರು, ಲೇ ಅದು ತಿಂತರು. ತೂ ಇತ್ತೇ ಬನ್ನಿ ಕಂಚಾಗು ಕೂಡ ಅದು ತಿಂತರು ಅದು ತಿಂತರು ಅಂತವಳೆ.
ಲೇಕ ಅನ್ಸಾಗಲ್ಲ, ನಿಜವಾಗ್ಲೂ ಪಕ್ಕದಾಗ ಅವಳೆ ಅವಳು.
ಪತ್ತದ ದವಲೆ ಇಲ್ಲ ಇದನ್ ನೋಡು, ಅದು ತಿಂತರು ಅದು ತಿಂತರು. ಥೋಳಪ್ಪ ಚಲೋ ಇವಳ್ಕ ಬಡ ಬಡ ಬನ್ನುವಾಗ ತಾಯ್ ತಾಯ್ತಾಳೆ ತಾಯ್ ತಾಯ್ತಾಳೆ, ಕಿಚ್ಚಿ ಮಾಡಕ್ಕೂ ಬಿರಲ್ಲ ಇವಳು. ಲೇ ಎದ್ದೇಳ ಲೇ, ತಡ ಬಿತ್ತಳ ಚೋಪಟ ತಡ ಕೊಡಕು. ಲೇ ಲೇ, ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದೇನೆ ತಡನ? ಹಾ, ನಮ್ ತಾತನ್ ತೊತ್ತಿರ ಒಡೆ ನಾನು ಹಾಕೊಂಡಿರೋದು ಇಲ್ವಾ? ಲೇ ಬಾಯ್ ಮುಚ್ಚಂದ ಲೇ, ಲೇ ಬಾಯ್ ಮುಚ್ಚನ್ ತಡ ಕೊಡು. ಜಾತಿ ಮಾತಾ ಬರ ನೀನು. ತೊಳ ತಳನ ತೊಳಲ್ಲ, ಅನ್ನಿಡೆ ತೊಳಲ್ಲ. ಇವಾಗ ಎತ್ತೆ ಏತಿ ತಿಂತ್ಯ, ಬಾಯ್ ಇಚ್ಚಂದು ನೀನ.
ಅಕ್ಕೋ, ಸರೋಜಕ್ಕನ ಮಾತಾಡ್ಸಿಲ್ಲ, ಹಂಗೆ ಮಾತಾಡ್ಸ್ಕೊಂಬತ್ತೀನಿ ತಡಿಯಕ್ಕ. ಹ್ಞೂ, ಮಾತಾಡ್ಸ್ಕೊಂಡ್ ಹೋಗಮ್ಮ.
ಎದೆಳು ಅದು ತಿಂತರು. ಎದ್ದು ತೊತ್ತೀನಿ ಅಂದ್ರೆ ತಿರುತ್ತಂದು ಹೋಗ್ಬೇಕು ಇವಳ. ಲೇ ಚೈತನ್ಯ, ಎದೆಳೆ, ಹೊರೆ ಬಿಚ್ಕೊರೆ ನಂಗ. ಎಳೆ ಶಿವಪ್ಪ ತಾತನ್ ಕೈ ತೊಡಕ್ ನೀನು.
ಅಯ್ಯೋ, ನಿದ್ದೋಗರ್ಗೆ ಏನು ಕೆಲಸ ಕೊಡ್ತಾಳೆ ನೋಡೆ ಸುನೀತಾ.
ಲೇ ಪತ್ತದ ಬಾರೋ ಈತ, ಪತ್ತದ ಬಾ. ಲೇ ಅವಳಿಗೆ ಒಂದು ಬಿರುದಿರ ನೋಕನೆ ಇದೆಯಲ್ಲ ಈತ, ಬಿಚ್ಚಿ ನೋಡ್ತಾಳೆ ಇವಾಗ. ಹಂಗಿಂಗ್ ಬಿರಲ್ಲ, ಓರ ಬಿಡಬೇಕು. ಹ್ಞೂ, ಕಿಚ್ಕೊಂಡು ನಮ್ಮ ಬನ್ನಿ ನನ್ನ ಹೊಡಿತೀಯ ನೀನು. ಈತ ಆತಳ ಬಿಡಿ ನಾವನ್ನು. ಆತ ಆತ ಊ, ಚಾವಿ ತಮ್ಮ. ಒಬೈತು, ಒಬೈತು ನನ್ನ, ಒಬೈತು ನನ್ನ. ಇನ್ನೊಂದಾಟ, ಇನ್ನೊಂದಾಟ, ಈತ. ಚಾವಿ ತಮ್ಮ.
ಲೇ ಸುಮ್ಮನೆ ಇರೋ ಈಶಾ, ಯಾಕೋ?
ಎಲ್ಲ ಅಳ್ಕೆ ನೋಪಲಾತಲ್ಲ ಇವಳು. ಇವಳಿಗೆ ಒತ್ತಿದ್ದೀನಿ ಇವಾಗ ಒಂದು. ಲೇ, ನಮ್ಮನೆಗೆ ಬನ್ನಿ ನಂಗೆ ನೋಪತ್ತ ಇದೇನು? ಯಾವ ನಿಂದು? ಲೇ. ಆ? ನಮ್ಮನೆಗೆ ಬನ್ನಿ ನಂಗೆ ಹೊಡಿತೆ ನೀನು. ನಿಂಗೆ ಹೆಚ್ಚ ತಪ್ಪು, ಹೆಚ್ಚು ತಪ್ಪು ನಿಂಕ. ಇನ್ನೊಂದ್ ಬಿಡ, ಇನ್ನೊಂದ್ ಬಿಡ ಅಲ್ದ. ನಿನ್ನ ಆಮೇಲೆ ಮಾತಾಡ್ತೀನಿ. ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಲೇ ಆದಿ ತಿಂತಡ, ತಳ ಬಿತ್ತಡ, ತಳ ನಂದು ಬಿತ್ತಡ ಲೇ. ನಮ್ ಶಿವಪ್ಪ ತಾತಂದದೆಲ್ಲ ತಳ ಬಿತ್ತಡ ಲೇ. ಅವ್ವ ಲೇ, ನಮ್ ತಾತನ್ ತೊತ್ತಿರೋದು ತಳ. ನಮ್ ತಾತನ್ ಬನ್ನಿ ತೇಳ್ದಾಗ ನಾನು ತೋರ್ತೀನಿ. ಹ್ಮ್, ನೀನೇನ್ ತೊತ್ತಿಲ್ಲ. ನೀನ್ ತೊತ್ತಿದ್ರೆ ತೇಳಿದ ತಕ್ಷಣ ನಾನು ತೊತ್ತಾ ಇದ್ನೆ. ನೀನೇನ್ ತೊತ್ತಿಲ್ಲ ನಂಗ.
ನಮ್ ಶಿವಪ್ಪ ತಾತನು ತೊತ್ತಿರೋದು. ನಮ್ ಶಿವಪ್ಪ ತಾತನು ತರುವಂತ ತೇಲೆ, ಆಮೇಲೆ ತೊತ್ತೀನಿ ನಾನು. ಓ ಅಂದೆ. ಮಾವ್ ಸುನೀತಮ್ಮ, ತರ ಕೊಡಮ್ಮ.
ಲೇ, ನೀನೇನು ಕೊಟ್ಟಿಲ್ಲ ಹೋಗೆ, ನಮ್ಮ ಮಾವನ್ ಕೊಟ್ಟಿರೋದ ಶಿವಪ್ಪನ. ಅಯ್ಯಪ್ಪನ್ ಬಂದು ಕೇಳಿ, ನಾವು ಕೊಡ್ತೀರಿ, ಕೊಡಲ್ಲ ನಾವು.
ಓ ಅಂದೆ.
ಬಾರಕಂದ ಬಮ್ಮ, ಈಶಾನ ಒಡೆಯನ ಬಮ್ಮ. ಈಶಾ, ಯಾಕಪ್ಪ ಮಗು ನಡ್ತಿರೋದು ನೀನು?
ನಮ್ ಶಿವಪ್ಪ ತಾತನ ಕರ್ಕೊಂಡ್ ಬಂದು ಊರ ಹತ್ರ ಎಲ್ಲ ಚಳ ಇಟ್ಕೊಂಡು ಓದ್ತೀನಿ. ಓ ಸುನೀತಮ್ಮ, ನಮ್ ಶಿವಪ್ಪ ತಾತನ ಕರ್ಕೊಂಡ್ ಬರ್ತೀನಿ ಇರು ನಾನು. ಎಲ್ಲರೂ ಉಯ್ಯ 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 ಅಂತಾರೆ ನನ್ನನ್ನ. ಯಾಕಲೇ ಉಂದಾರಿ ದುಂಡ, ಉಂದಾರಿ ದುಂಡ ನೀನು. ಬಿಟ್ರೆ ಇವಾಗ ಓಡೋಗ್ಬೇಕು.
ಮುಂದುವರಿಯುವುದು.